ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಇದು ನೂರ ಐವತ್ತೊಂಬತ್ತನೇ ದಿನದ ವ್ಲಾಗು. ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ಏಳು ಗಂಟೆ ಏಳುವರೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಚಾನಲಲ್ಲಿ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ, ಖಂಡಿತವಾಗ್ಲೂ ನಾನು ಅದನ್ನ ತಿದ್ಕೊಂಡು ಇದು ಮಾಡ್ತೀನಿ. ಸೊ ಇನ್ನು ಮುಖಕ್ಕೆ ಕ್ರೀಮ್ ಯಾವುದು ಹಾಕಿದ್ದೆ ಅಂದರೆ, ನಾನು ಆ್ಯಸ್ ಯೂಶುವಲ್ ಆಗಿ ಹೇಳಿದ್ದೀನಿ, ನಾನು ಬೇರೆ ಯಾವ ಕ್ರೀಮು ಯೂಸ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು. ಕೋಲ್ಡ್ ಕ್ರೀಮ್, ಪಾಂಡ್ಸ್ ಕೋಲ್ಡ್ ಕ್ರೀಮ್ನ ನಾನು ಯೂಸ್ ಮಾಡಿದ್ದು. ಈ ಕೋಲ್ಡ್ ಟೈಮ್ಗೆ ಅದು ಬೆಟರ್ ಅಂತಲೇ ಅನ್ನಿಸ್ತು ನ ಅನ್ನಿಸ್ತಾ ಇದೆ ನನಗೆ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಸೆಕೆ ಸೆಕೆ ಅಂತ ಅನಿಸಿದ್ರೆ ಕೂಡ ಮುಖಕ್ಕೆ ಸಣ್ಣ ಕ್ರೀ ಕ್ರೀಮ್ ಯೂಸ್ ಮಾಡೋದಕ್ಕಿಂತ ಬೆಟರ್. ಮತ್ತು ಈ ಕೋಲ್ಡ್ ಟೈಮಲ್ಲಂತೂ ಮುಖ ಎಳೆಯೋದಿಲ್ಲ, ಮತ್ತು ಒಂಥರ ಚರ್ಮ ಒಂಥರ ಸುಕ್ಕದಂಗೆ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕಾಣಿಸುತ್ತೆ ಸ್ಕಿನ್ನು. ಕೈಗಳಿಗೆ ಬಂದು ವ್ಯಾಸ್ಲಿನ್ ಹಾಕಿದೆ ಇವತ್ತು. ಇನ್ನೊಂದು ಮೊನ್ನೆ ತೊಗೊಂಡಿದ್ದ ಕ್ರೀಮೆಲ್ಲ ಹಾಕ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ವ್ಯಾಸ್ಲಿನ್ ಹಾಕಿ ತಲೆ ಬಾಚ್ಕೊಳ್ಳೋಣ ಅಂತ. ನಿನ್ನೆ ಅಂತೂ ಸ್ನಾನ ಮಾಡಿದ್ದಷ್ಟೇ, ತಲೆ ಬಾಚಿರಲಿಲ್ಲ. ಇವತ್ತು ಚಿಕ್ಕ ಬಿಡಿಸೋ ಅಷ್ಟರೊಳಗಾಗಿ ನನಗಂತೂ ತ ತಲೆನೋವೇ ಬಂದ್ಬಿಡ್ತು ಅಂತಲೇ ಅನ್ಬೋದು. ತಲೆ ಬಾಚ್ಕೊಂಡು ಆಮೇಲೆ ಆಚೆ ಹೋಗಿ ಕೈಕಾಲೆಲ್ಲ ತೊಳ್ಕೊಂಬಂದು ದೇವ್ರ ಕಡ್ಡಿ ಹಚ್ಚೋಣ ಅಂತ ಹೇಳಿ ನಿಂತ್ಕೊಂಡೆ. ಬೆಳಗ್ಗೆನೇ ಸ್ನಾನ ಮಾಡಿದ ತಕ್ಷಣ ದೇವ್ರಿಗೆ ದೀಪ ಹಚ್ಬಿಟ್ರೆ ನನಗೂ ಅದೊಂಥರ ಸಮಾಧಾನ. ಇಲ್ಲ ಅಂದರೆ ನನ್ನ ಕೈಯಲ್ಲಿ ಅದು ಮಾಡೋಕ್ಕೆ ಕೂಡ ಆಗೋದಿಲ್ಲ. ಏನೋ ಒಂಥರ ಕಳ್ಕೊಂಡಿದ್ದ ಭಾವ. ಇಲ್ಲಾಂದರೆ ಹಾಗೆ ಇದ್ದೋಗ್ಬಿಡ್ತೀನಿ, ವಾರಾನ್ಗಟ್ಲೆ ಆದರೂ ದೇವ್ರಿಗೆ ದೀಪ ಹಚ್ಚಲ್ಲ, ಕಡ್ಡಿ ಹಚ್ಚೋದಿಲ್ಲ, ಹಾಗೆ ಇದ್ದೋಗ್ಬಿಟ್ಟಿರ್ತೀನಿ. ಸೊ ಅದು ಅಂದ್ಕೊಂಡಿದ್ದ ತಕ್ಷಣ ದಿನ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ದೇವ್ರ ದೀಪ ಹಚ್ಚೋದು ಅವತ್ತಿಂದನೂ ರೂಢಿ. ಹೋಟೆಲ್ ಇಟ್ಟಾಗಿಂದ ಕೂಡ ಅದೇ ರೂಢಿ, ಅದನ್ನೇ ಮಾಡಿದೆ ಕೂಡ. ದೇವ್ರ ಕಡ್ಡಿ ಎಲ್ಲ ಹಚ್ಚಿಬಿಟ್ಟು ಹೋಟೆಲ್ ಹತ್ರ ಹೋದೆ. ಆಮೇಲೆ ಬಂದು ಚಟ್ನಿ ಎಲ್ಲ ರುಬ್ಬಿ ಹೋಗೋಣ ಅಂದ್ಕೊಂಡೆ. ಬಟ್ ಚಟ್ನಿ ರುಬ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಚಟ್ನಿ ಎಲ್ಲ ರುಬ್ಕೊಂಡು ಅಂಗಡಿ ಹತ್ರ ಹೋಗಿ ನಾನು ಬಂದು ಇನ್ನು ಸ್ಟಾರ್ಟ್ ಮಾಡಿದ್ದೇನೆ ಕೆಲಸ ಹನ್ನೆರಡೂವರೆ ಆ ಮಧ್ಯೆ. ಆ ಮಧ್ಯೆ ಬಂದು ನಾನು ಅಡುಗೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. ಇನ್ನು ಕೋ ಏನೇನು ಬೇಕು ಹೋಟೆಲ್ಗೆ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಇದು ಹಾಲು ಬಂದು ಚೆಲ್ಬಿಟ್ಟೆ, ಅದಕ್ಕೆ ಬಂದೆಲ್ಲ ನೀಟಾಗಿ ಇದು ಒರೆಸಿ ಎಲ್ಲ ಇದು ಮಾಡಿದೆ. ಇಲ್ಲಾಂದರೆ ಅಂಟಂಟಾಗುತ್ತೆ, ಮತ್ತು ನಾಳೆ ಬೆಳಗ್ಗೆ ನಾನೇ ಒರೆಸ್ಬೇಕಾದ್ರೆ ಕಾಲೆಲ್ಲ ಒಂಥರ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಲು ಉಳಿಸ್ಕೊಂಬಂದಿದ್ದ ಹಾಲು ಮೊನ್ನೆದು, ಅದಕ್ಕೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದು. ಸ್ವಲ್ಪ ಒಂದು ಬಟ್ಲಿಗೆ ಹಾಕಿಟ್ಟೆ, ಟೀ ಏನಾದರೂ ಮಾಡ್ಕೊತಾರೆ ಅಂತ. ಇನ್ನು ದೋಸೆ ಹಿಟ್ಟೆಲ್ಲ ಅಲ್ಲೇ ಇಲ್ಲೇ ಇತ್ತು. ದೋಸೆ ಹಿಟ್ಟು ಮತ್ತು ಪುದೀನ, ಕೊತ್ತಂಬರಿ, ಚಟ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಕೊಬ್ಬರಿ ಎಲ್ಲ ಎತ್ಕೊಂಡು ಆಚೆ ಹೋಗಿದ್ದು.
ಕೆಲಸ ಹೆಂಗಿರುತ್ತೆ ಅಂದರೆ, ದಿನ ಒಂದೇ ಕೆಲಸ ಆದರೆ ಕೂಡ ಮಾಡ್ತಾನೇ ಇರಬೇಕು. ಹೋಟೆಲ್ ಅಂದಮೇಲೆ ಎಷ್ಟು ಕೆಲಸ ಇರುತ್ತೆ ನನಗಂತೂ. ಇನ್ನು ಮಧ್ಯಾಹ್ನ ಮನೆಗೆ ಬಂದೆ, ಅಕ್ಕಿ ಇಟ್ಕೊಂಡೆ, ಚಿಕನ್ಗೆ ಏನೇನು ಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಚಿಕನ್ಗೆ ಬಂದು ನಾನು ಮೊಟ್ಟೆ ಬೇಯ್ಸೋಕ್ಕೆ ಅಂತಂದ್ಬಿಟ್ಟು ತೊಳೆದ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟೆ. ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಹಾಕಿಬಿಟ್ಟು ನಾನು ಮಿಕ್ಸಿ ಮಾಡಿಕೊಂಡೆ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡೋದಕ್ಕೆ ಬಿಟ್ಬಿಟ್ಟೆ. ಸ್ವಲ್ಪ ಕೆಂಪಗೆ ಬಣ್ಣ ತಿರುಗಬೇಕು. ಇದು ಮಿಕ್ಸಿಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ಬಟ್ಲಿಗೆ ಹಾಕಿ ಚಿಕನ್ ಹಾಕಿ, ಏನು ಮ್ಯಾಗ್ನೆ ಮಸಾಲೆನ ರೆಡಿ ಮಾಡ್ಕೊಂಡು ಅದು ಹಾಕಿ, ಸ್ವಲ್ಪ ಮೊಸರು, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಹಾಗೆ ಮ್ಯಾಗ್ನೇಟ್ ಮಾಡಿಬಿಟ್ಬಿಡ್ಬೇಕು. ಬಟ್ ನನಗೆ ಚಿಕ್ಕ ಇಲ್ಲಿ ಈರುಳ್ಳಿ ಜಾಸ್ತಿ ಕೆಂಪಗಾಗ್ತಾ ಇದ್ದಿದ್ದ ಕಾರಣ ಅದನ್ನ ಒಂದು ಐದು ನಿಮಿಷ ಕೂಡ ನಾನು ಬಿಡದೆ ಸ್ವಲ್ಪ ಹೊತ್ತಾದಮೇಲೆ ಅದೇ ಮಿಕ್ಸ್ನ ಹಾಕಿ ಸ್ವಲ್ಪ ನೀರೆಲ್ಲ ಏನಿಟ್ಟಿದ್ದೆ ಅದನ್ನೆಲ್ಲ ಹಾಕಿಬಿಟ್ಟು ಫ್ರೈ ಆಗೋದಕ್ಕೆ ಬಿಟ್ಬಿಟ್ಟೆ. ಟೇಸ್ಟ್ ಅಂತೂ ತುಂಬ ಡಿಫ್ರೆಂಟಾಗೇ ಇತ್ತು, ಚೆನ್ನಾಗಿತ್ತು. ಖಾರ ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿನ ಒಂದು ಎರಡು ಮೂರು ಕಾಯಿ ಜಾಸ್ತಿ ಹಾಕ್ಕೋಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನಾನು ಖಾರ ಪುಡಿನೂ ಹಾಕಿದ್ದೆ, ಬಟ್ ನನಗೇನು ಖಾರ ಅಂತ ಅನ್ ಅಷ್ಟೊಂದು ಖಾರ ಅನ್ನಿಸ್ಲಿಲ್ಲ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಚಿಕನ್ಗೆ ಎಲ್ಲ ಹಾಕ್ಬಿಟ್ಟು ನೀರೆಲ್ಲ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಟ್ಟೆ. ಒಳಗಡೆಯಿಂದ ಇಲ್ಲಿ ಹೋಟೆಲ್ ಸಪ್ರೇಟಾಗಿ ಮಾಡೋದ್ರಿಂದ ಇಲ್ಲೇನೂ ಅಷ್ಟೊಂದು ಐಟಮ್ ಇಟ್ಟಿರಲಿಲ್ಲ. ಸಿಲಿಂಡ್ರು ಕೂಡ ಅಲ್ಲಿಂದು ತೊಗೊಂಬಂದು ಇಲ್ಲಿಟ್ಟಿದ್ದೆ. ಒಳಗಡೆ ನಾನು ಚಿಕನ್ ಮಾಡಲ್ಲ ಅಂತ ಹೇಳಿಬಿಟ್ಟು ಅನ್ನ ಗಂಜಿ ಬಸಿಯೋಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ತೊಗೊಂಬಂದು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಬಿಟ್ಟು ಅಮ್ಮಗೆ ಮುದ್ದೆ ತಂದು ಕೊಟ್ಬಿಟ್ಟು ಚಿಕ್ಕಮ್ಮ ಮನೆಯಿಂದ ಚಿಕನ್ ಸಾರು ಹಾಕಿ ಮೊಟ್ಟೆ ಹಾಕಿ ಕೊಟ್ಟೆ. ಅವರು ಊಟ ತಿಂದರು. ಇನ್ನು ಇಷ್ಟು ಇದು ರೆಡಿಯಾಗಿತ್ತು. ಹೋಟೆಲಿಂದ ಎಲ್ಲ ಮುಗಿಸ್ಕೊಂಬಂದು ಪಾತ್ರೆ ಉಜ್ಜೋಣ ಅಂತ ಹೇಳಿಬಿಟ್ಟು ನಾನು ಪಾತ್ರೆ ಎಲ್ಲ ಎತ್ಕೊಂಬಂದು ಉಜ್ಜಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಗ್ಯಾಸ್ ಅಂತೂ ವಿಪರೀತ ಗಲೀಜಾಗಿತ್ತು. ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಉಜ್ಜಿ ಒಳಗಡೆ ಎತ್ತಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೆ.
ಕಷ್ಟವನ್ನು ಮೌನವಾಗಿ ಎದುರಿಸಬೇಕು, parishramavannusaddhu madade ಮಾಡದೆ ಮುಂದುವರಿಸಬೇಕು. ಆವಾಗ ಜಗತ್ತಿಗೆ ತೋರಿಸುವಷ್ಟು ಗಟ್ಟಿಯಾಗಿ ನಿಲ್ಲುತ್ತದೆ ನಿಮ್ಮ ಪರಿಶ್ರಮ.
ಇದು ಎಷ್ಟು ನಿಜ ಅಲ್ವಾ? ನಾವು ಕಷ್ಟನ ಎಷ್ಟು ಮೌನವಾಗಿ ಎದುರಿಸ್ತೀವೋ ಅಷ್ಟು ನಾವೇನೇ ಗಟ್ಟಿಯಾಗಿ ನಿಲ್ತೀವಿ. ಯಾಕೆ ಅಂದರೆ ಒಬ್ಬರ ಮುಂದೆ ನಾವು ಇದನ್ನು ಹೇಳಿಕೊಂಡು ನಾವು ಅದನ್ನು ಅವ್ರ ಮುಂದೆ ಹೇಳಿ ನಾವು ಚೀಪ್ ಆಗೋದಕ್ಕಿಂತ, ಅವ್ರ ಮುಂದೆ ಹೇಳಿ ನಾವು ಚಿಕ್ಕವರಾಗೋದಕ್ಕಿಂತ ಅದನ್ನು ಹೇಳದೆ ಮೌನವಾಗಿರೋದೇ ಎಷ್ಟೋ ವಾಸಿ. ಹಾಗೆ ನಾವೇನೋ ಕೆಲಸ ಮಾಡ್ತಾಯಿದ್ದೀವಿ, ಅದನ್ನು
ಹತ್ತಾರು ಮುನ್ ಜನದ ಮುಂದೆ ಹೇಳಿ ಧಾಮ್ ಧೂಮ್ ಅಂತ ಮಾಡೋಕ್ಕೆ ಹೋಗಿ ಮತ್ತೆ ಅದರಲ್ಲಿ ಏನಾದರೂ ಫ್ಲಾಪ್ ಆದರೆ ಅದರಿಂದನೂ ನಮಗೆ ಕಷ್ಟ ಎದುರಿ ತಂದು ತನ್ ನಮಗೆ ನಾವೇ ತಂದಿಟ್ಕೊಂತ ಅನ್ನುವಂಥ ಒಂದಿದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಜನ ಹೇಗಿದ್ದರೂ ಸಹಿಸೋದಿಲ್ಲ. ನೀನು ಮುಂದೆ ಹೋಗ್ತಾ ಇದೀಯ ಅಂದರೆ ಕೂಡ ಅದಕ್ಕೊಂದು ಕೊಂಕು ಮಾತಾಡ್ತಾರೆ. ಸೊ ನೀನು ಅಲ್ಲಿ ಎಡವಿ ಬಿದ್ದೆ ಅಂದರೆ ಕೂಡ ಅಲ್ಲೊಂದು ಕೊಂಕು ಮಾತಾಡ್ತಾರೆ. ಸೊ ಏನು ಹೇಳದೆ ನಾವು ಮಾಡ್ತಾ ಇರೋ ಕೆಲಸನ ನಾವು ಒಂದು ಒಳ್ಳೆ ಉತ್ತಮ ಮಟ್ಟಕ್ಕೆ ಹೋದ ಮೇಲೆ ನಾನು ಈ ಥರ ಮಾಡಿದ್ದೆ, ಇದರಿಂದ ನಾನು ಇದಾಗಿದ್ದೀನಿ ಅಂದಾಗ ಆಗ ನಿನ್ನ ಯಶಸ್ಸು ಅನ್ನೋದು ಇರುತ್ತಲ್ಲ, ಅದನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋರು ಹುಡ್ಕೊಂಡ್ಲಿ. ಆದರೆ ನಿನ್ನ ಜೊತೆ ನಿನ್ನ ಹಿಂದೆ ಬರ್ತಾರೆ ಗೊತ್ತಾ, ನಿನ್ನ ಯಶಸ್ಸು ನೋಡಿ ಅವರು ತುಂಬ ಜನ ಆಗ್ತಾರೆ. ಸೊ ಅದಕ್ಕೆ ಜ ಕಷ್ಟ ಅಂತ ಬಂದಾಗ ಯಾರ ಮುಂದೆನೂ ನನಗೆ ಈ ಥರ ಕಷ್ಟ ಇದೆ, ನನಗೆ ನೋವಿದೆ ಅಂತ ಹೇಳ್ಕೊಳ್ಬಾರ್ದು, ಹೇಳ್ಕೊಳಕ್ಕೆ ಹೋಗ್ಲೂಬಾರ್ದು. ಇನ್ನು ನಾವು ಇನ್ನು ಕೆಲಸ ಮಾಡ್ತಾಯಿದ್ದೀವಿ ಹಾಗೆ ಹೀಗೆ ಅಂತಲೂ ಹೇಳಕ್ಕೆ ಹೋಗ್ಬಾರ್ದು. ಆ ಕೆಲಸ ಎಲ್ಲ ಆಯಿತಾ, ಅದೆಲ್ಲ ಮುಗಿದ ಮೇಲೆ ಆಮೇಲೆ ಜೀವನದಲ್ಲಿ ಏನು ಬರುತ್ತೋ ಅದನ್ನು ಎದುರಿಸ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು. ಸೊ ಇದು ತುಂಬ ಒಂದು ಒಳ್ಳೆ ಉತ್ತಮವಾದ ಮಾತು. ಜೀವನನ ನಾವು ಹೇಗಿದ್ದರೆ ಕೂಡ ನಡೆಸ್ಬೋದು, ಬಟ್ ಕೆಲವೊಂದು ಡಿಸಿಷನ್ ತೊಗೊಳ್ಳೋದಾಗಿರ್ಬೋದು, ಕೆಲವೊಂದನ್ನು ನಾವು ಯೋಚನೆ ಮಾಡಿನೇ ಮುಂದುವರಿ ಮುನ್ ಮುಂದುವರಿಬೇಕು. ಸೊ ಯಾರ ಮುಂದೆನೂ ನಮಗೆ ಕಷ್ಟ ಅಂತಲೂ ಹೇಳ್ಕೊಳಕ್ಕೆ ಹೋಗಬಾರ್ದು, ಇಲ್ಲ ನಾವು ಈ ಥರ ಏನೋ ಮಾಡ್ತಿದ್ದೀವಿ ಅಂತಲೂ ಹೇಳ್ಕೊಳಕ್ಕೆ ಹೋಗಬಾರ್ದು. ನಾವು ಹೇಳೋಕ್ಕೂ ಮುಂಚೆನೇ ಅಲ್ಲೇ ಚೂಟ್ ಹಾಕೋರು ತುಂಬ ಜನ ಇರ್ತಾರೆ. ನಿನ್ನ ಕೈಯಲ್ಲಿ ಆಗಲ್ಲ ಅಂತ ನಿನ್ನ ಕುಗ್ಸೋರು ಸುಮಾರು ಜನ ಇರ್ತಾರೆ. ನೀನು ಮಾಡೋ ಕೆಲಸದಲ್ಲಿ ಇನ್ನೇನೋ ಒಂದು ತಪ್ಪು ಹುಡುಕಿ ನಿನ್ನ ಅಲ್ಲೇ ನೆಲಸಮ ಮಾಡೋರು ಇರ್ತಾರೆ. ಸುಮಾರು ಈ ಥರ ಎಲ್ಲ ನಡೀತಾ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ನೀವೇನು ಮಾಡ್ತಾಯಿದ್ದೀರ ಅದನ್ನು ಇನ್ನೊಬ್ಬರ ಮುಂದೆ ಹೇಳ್ಕೊಳ್ದೆ ನಿಮ್ಮ ಸಾಧನೆನ ನೀವು ಮಾಡಿದಾದ ಅದನ್ನು ಹೇಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಸುಮಾರು ಜನಕ್ಕೆ ಇದು ಅನಿಸಿರುತ್ತೆ ಕೂಡ. ಸೊ ಹೀಗೇ ಮಾಡಬೇಕು. ಯಾಕಂದರೆ ಹೇಳಿ ಎಷ್ಟೋ ಜನ ಮಾಡೋಕ್ಕೆ ಬಿಟ್ಟಿರೋದಿಲ್ಲ, ಇಲ್ಲ ಏನೂ ಅವರು ಆ ಕಡೆಯಿಂದ ರೆಸ್ಪಾನ್ಸ್ ಇರೋದಿಲ್ಲ. ಸೊ ಹೇಳಿದ್ರೆ ಹೀಯಾಳಿಸ್ತಾರೆ. ಇದೆಲ್ಲ ಸುಮಾರು ಜನಕ್ಕೆ ಅನುಭವಗಳಾಗೋಗಿರುತ್ತೆ. ಸೊ ಈಗ ನಾವು ಮಾಡ್ತಿರೋ ಕೆಲಸನೇ ಈಗ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ಆಲ್ರೆಡಿ ಅನುಭವ ಆಗಿರುತ್ತೆ. ಸೊ ನಾನು ಯೂಟ್ಯೂಬರ್ಸ್ನೇ ತೊಗೋತೀನಿ, ಯೂಟ್ಯೂಬರ್ಸ್ಗೆ ಅನುಭವ ಆಗಿರುತ್ತೆ. ನೀನು ಇಷ್ಟು ವರ್ಷದಿಂದ ಯೂಟ್ಯೂಬ್ ಮಾಡ್ತಿದ್ಯಲ್ಲ, ಏನು ಸಕ್ಸಸ್ ಸಿಕ್ತಾ, ನೀನು ಇಷ್ಟು ವರ್ಷದಿಂದ ನಿಂಗಿಲ್ಲ ಮೋನೋ ಆನ್ ಆಯ್ತಲ್ಲ, ಇಲ್ಲ ಇನ್ನೇನೋ ಆಯ್ತಲ್ಲ, ನಿಂಗೇನಾದರೂ ದುಡ್ಡು ಬಂತ ಅಂತ ಸುಮಾರು ಜನ ಹೀಯಾಳಿಸ್ತಾರೆ, ಕೇಳ್ತಾರೆ ಎಷ್ಟು ದುಡ್ಡು ಬಂತು ಅಂತಾರೆ. ಬಟ್ ಅದ್ರ ಸ್ಟ್ರಗಲ್ಸು ಅದರಲ್ಲಿರೋದು ಒಂದಿದು ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ನಮಗೇನಂದರೆ ನಾವು ಮಾಡ್ತಿದ್ದೀವಿ, ಮಾಡಬೇಕಷ್ಟೇ, ನಾವು ಅದನ್ನು ಯೋಚನೆ ಮಾಡ್ತೀವಿ. ಬಟ್ ಅವ್ರು ಅದನ್ನು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೆ ನಿಮಗೆ ದುಡ್ಡು ಬಂದಿಲ್ಲ, ಏನಕ್ಕೆ ಮಾಡ್ತೀರಾ, ಯಾಕೆ ದುಡ್ಡು ಖರ್ಚು ಮಾಡೋದು ಅಂತ ಎಲ್ಲ ಕೇ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ಏನೇ ಮಾಡಿದ್ರೆ ಕೂಡ ಇನ್ನೊಬ್ಬರ ಮುಂದೆ ನಾವು ಮಾಡ್ತಾಯಿದ್ದೀರಿ ಅಂತ ಹೇಳ್ಕೊಳ್ಬಾರ್ದು.
ಒಂದು ಕಷ್ಟ ಅಂತ ಬಂದಾಗ ಕೂಡ ನಮ್ಮ ಕಣ್ಣೀರು ಕೂಡ ಅವ್ರಿಗೆ ಕಾಣಿಸ್ಬಾರ್ದು. ಯಾವಾಗಲೂ ನಮ್ಮ ನಗುಮುಖ ಅಷ್ಟೇ ಅವ್ರಿಗೆ ಕಾಣಿಸ್ಬೇಕು. ಯಾಕೆ ನಗುಮುಖ ಕಾಣಿಸ್ಬೇಕು ಅಂದರೆ, ನಾವು ಅಳ್ತಾ ಇದ್ದೀವಿ ಇಲ್ಲ ನಾವು ಕೊರಗ್ತಾ ಇದ್ದೀವಿ ಅಂತ ಗೊತ್ತಾದರೆ ಇನ್ನಷ್ಟು ನಮ್ಮನ್ನು ಕುಗ್ಗಿಸ್ತಾರೆ, ಇಲ್ಲ ನಮ್ಮ ಮುಂದೆ ನಮ್ಮ ಬೆನ್ನು ತಟ್ಟಿಬಿಟ್ಟು ಹಿಂದೆ ಹೋಗಿ ಆಡ್ಕೊಂಡು ನಗೀತಾರೆ, ಇಲ್ಲ ನಮ್ಮನ್ನು ಚೀಪಾಗಿ ನೋಡ್ತಾರೆ. ಇದೆಲ್ಲದನ್ನು ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇವೆರಡು ಮಾತು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎರಡನ್ನೂ ಅಷ್ಟೇ ಅತಿಯಾಗಿ ಯಾರ ಮುಂದೆನೂ ತೋರಿಸ್ಕೊಳ್ಳೋಕೆ ಹೋಗಬೇಡಿ. ಜೀವನ ಅನ್ನೋದು ತುಂಬಾ ಒಂದು ಉತ್ತಮವಾದ ಒಂದು ಇದನ್ನು ಅದನ್ನು ನಮಗೆ ನಾವೇ ರೂಪಿಸ್ಕೋಬೇಕು. ಯಾರೂ ನಮ್ಮ ಹಿಂದೆ ಬರಲ್ಲ, ಯಾರೂ ನಮ್ಮ ಜೊತೆ ಬರೋದಿಲ್ಲ. ಆ್ಯಂಡ್ ನನ್ನ ಕೂಡ ತುಂಬ ಕುಗ್ಸೋದಕ್ಕೆ ನೋಡಿದ್ದಾರೆ. ನಿನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನಿದ್ದೆ ಬರುತ್ತೆ, ನಿನ್ನ ವೀಡಿಯೋಸಲ್ಲಿ ಏನಿಲ್ಲ, ನಿನ್ನ ಚಾನಲ್ ಬೆಳೆಯೋದೇ ಇಲ್ಲ, ಹಾಗೆ ಹೀಗೆ ಅಂತ, ನಿನ್ನ ಚಾನಲಲ್ಲಿ ಏನಿದೆ ಅಂತ ಕೂಡ ಕೇಳಿದ್ದಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಏನಿದೆ, ನನಗೆ ಹೇಗಾಗುತ್ತೋ ಹಾಗಷ್ಟೇ ನಾನು ಮಾಡ್ತಾಯಿದ್ದೀನಿ. ಎಲ್ಲೂ ನಾನು ನನ್ನ ದಾರಿನ ತಪ್ಪಿಲ್ಲ, ಇಲ್ಲ ನನ್ನ ಕಷ್ಟ ಒಂದು ಇನ್ನೊಂದೇನೋ ನಾನು ಕ ಇದು ಮಾಡ್ತಾಯಿಲ್ಲ. ಬಟ್ ನಾನು ನ್ಯಾಯವಾದ ದಾರಿಯಲ್ಲಿ ಕಷ್ಟಪಟ್ಟು ದುಡಿತಾ ಇದ್ದೀನಿ. ಇವತ್ತೆಲ್ಲ ನಾಳೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬಟ್ ನಾನು ಜೆನ್ಯೂನ್ ಆಗಿದ್ದೀನಿ, ನಾನು ಹೇಗಿದ್ದೀನೋ ಹಾಗೆ ತೋರಿಸೋದಕ್ಕಷ್ಟೇ ನನಗಿಷ್ಟ. ಹಾಗಾಗಿ ನಾನು ಏನು ಡೈಲಿ ರೊಟ್ ಮನೇಲಿ ಹೇಗಿರ್ತೀನಿ, ರೊಟೀನಲ್ಲಿ ನಾನು ಏನು ಹೇಗಿರ್ತೀನಿ ಹಾಗೆ ನಾನು ರಿಯಲ್ ಲೈಫಲ್ಲಿ ಕೂಡ ಇರೋದು. ಆ ಒಂದು ಸಣ್ಣ ಒಂದು ಇದನ್ನು ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ ಅಷ್ಟೇ. ಸೊ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಪ್ರತಿಯೊಬ್ಬರು ಪೂರ್ತಿ ವೀಡಿಯೋಸ್ನ ನೋಡಿ, ಯಾಕಂದರೆ ತುಂಬ ಕಡಿಮೆ ವ್ಯೂಸ್ ಇದೆ, ಫಾರ್ಟಿ ಡಾಲರ್ ಅಷ್ಟೇ ಆಗಿರೋದು. ಈ ಮಂತಲ್ಲಾದರೂ ನಾನು ಪೇಮೆಂಟ್ ತೊಗೋಬೇಕು ಅಂತ ತುಂಬ ಅನ್ಕೋತಾ ಇದ್ದೀನಿ. ಸೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ನಂಗೆ ಒಳ್ಳೆ ಯೂಟ್ಯೂಬಲ್ಲಿ ಸ ಕೈ ತುಂಬ ಪೇಮೆಂಟ್ ಬರಲಿ, ಹಾಗೆ ಯೂಟ್ಯೂಬ್ ನನಗೆ ಒಂದು ಒಳ್ಳೆ ಸಕ್ಸಸ್ನ ತಂದುಕೊಡಲಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸೊ ಪ್ಲೀಸ್ ದಯವಿಟ್ಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. Thank you all.